ನಮಸ್ಕಾರ. ಮುಸುರೆ ಪಾತ್ರೆಗಳನ್ನು ನಲ್ಲಿ ಕಟ್ಟೆಯೊಳಗೆ ಹಾಕಿ ನೀರು ತುಂಬಿಸಿ, ದಿನದ ಕೊನೆಯ ಕೆಲಸವಾದ ಉಗುರು ಬೆಚ್ಚಗಿನ ಹಾಲಿಗೆ ಹೆಪ್ಪಿಟ್ಟು, ತಟ್ಟೆ ಮುಚ್ಚಿ ಎರಡು ಕೈಗಳನ್ನು ತೊಟ್ಟ ನೈಟಿಯ ಬದಿಗೆ ಒರೆಸಿಕೊಂಡು ನಿಡುಸಿರೆಳೆದಳು ಸುನಂದೆ. ಇವತ್ತಿನ ರಾಮಾಯಣ ಮುಗಿದ ಹಾಗೆ ಎನ್ನುವ ನಿಶ್ಚಿಂತತೆ. ಅಮ್ಮನನ್ನು ಮನೆಗೆ ಕರೆದುಕೊಂಡು ಬಂದ ಮೇಲೆ ತಲೆ ಮರೆಸಿಕೊಂಡಿದೆ. ಅಮ್ಮ ಎಷ್ಟು ಹೊತ್ತಿಗೆ ಕರೆಯುತ್ತಾಳೋ, ಯಾಕೆ ಕರೆಯುತ್ತಾಳೋ ತನಗಿರಲಿ, ಅಮ್ಮನಿಗೆ ಗೊತ್ತಿರಲಿಕ್ಕಿಲ್ಲ. ಒಳಗಿನ ವೇದನೆ ಅವಳ ವಾಸ್ತವ ಪ್ರಜ್ಞೆಯನ್ನು ಕಸಿದುಕೊಂಡಿದೆ. ತಾನು ಮಲಗಲು ಹೋಗುವಾಗ ಇವನು ಯಾವಾಗಲೂ ನಿದ್ರಾಲೋಕಕ್ಕೆ ಜಾರಿರುತ್ತಾನೆ. ಮಂಚದ ಮೇಲೆ ಗೋಡೆ ಬದಿಯಲ್ಲಿ 4 ವರ್ಷದ ಮಗ. ತನಗಾಗಿ ಈ ಕೋಣೆಯಲ್ಲಿ ಜಾಗ ಉಳಿಸಿ ನಡುವೆ ಇವನು. ಅರ್ಧರಾತ್ರಿಯಾದರೂ ಇನ್ನೂ ನಿನ್ನ ಕೆಲಸ ಮುಗಿಲಿಲ್ವಾ ಎನ್ನುವ ಸಿಡುಕು ಮಾತು ಕಚಕುಲಿ ಕೊಡ್ತಿದ್ದ ಕಾಲ ಇತ್ತು. ರಾಯರಿಗೆ 9:30ಗೆ ಅರ್ಧರಾತ್ರಿಯಾಗುತ್ತಾ? ಆಶ್ಚರ್ಯ ಛೇಡಿಸುತ್ತಿದ್ದಳು ಸುನಂದೆ. ಅಷ್ಟೊಳ್ಳೆ ಧಾರಾವಾಹಿ ಟಿವಿಯಲ್ಲಿ ಬರುತ್ತಿರುವಾಗ ಸೊಸೆ ಪುಸುಕ್ಕನೆ ರೂಮು ಸೇರಿಕೊಳ್ಳುವುದು ಅತ್ತೆಗೆ ಪ್ರಿಯವೆನ್ನಿಸಲಿಲ್ಲ. ಬಾರೆ ಕೂತ್ಕೊಳ್ಳೆ, ಲಾಯ್ಕುಂಟು ಕತೆ ಕರೆಯುತ್ತಿದ್ದರು ಅತ್ತೆ. ಜೊತೆಗೊಬ್ಬರು ಕೂತಿದ್ರೆ ಟಿವಿ ನೋಡುವುದಕ್ಕೆ ಅವರಿಗೆ ಉಮೇದು. ಪ್ರತ್ಯುತ್ತರಿಸ್ತಿರಲಿಲ್ಲ ಸುನಂದೆ. ಸದ್ದಾಗದಂತೆ ಕೋಣೆಯ ಅಗುಳಿ ಎಳೆದುಕೊಳ್ಳುವಾಗ ಇಷ್ಟೆಲ್ಲ ಹಿಂಜರಿಕೆ ಬೇಕೆ ಎಂದವಳಿಗೆ ಇರಿಸುಮುರುಸು. ಇದು ಹಿಂಜರಿಕೆಯಲ್ಲ, ಮುಜುಗರ ಎಂದುಕೊಳ್ಳುವಾಗ ಒಂದು ಸ್ವಲ್ಪ ಸಮಾಧಾನ. ಕೊನೆ ಪಕ್ಷ ಗಂಟೆ 11 ಆಗುವವರೆಗೆ ಟಿವಿಯ ಎದುರು ಸ್ಥಾಪನೆಯಾಗಿರುವ ಅತ್ತೆಗೆ ಬೆಳಿಗ್ಗೆ ಬೇಗ ಏಳಬೇಕೆಂಬ ಧಾವಂತ ಇಲ್ಲ. ತಿಂಡಿ ಏನು, ಅಡಿಗೆ ಏನು ಎನ್ನುವ ತಲೆಬಿಸಿ ಇಲ್ಲ. ಒಳ್ಳೆಯ ಸೊಸೆ ಎಂದು ಸರ್ಟಿಫಿಕೇಟ್ ತೆಗೆದುಕೊಳ್ಳುವುದಕ್ಕೆ ಮನೆಗೆಲಸಗಳನ್ನು ಮೈಮೇಲೆ ಎಳೆದುಕೊಂಡವಳೇನಲ್ಲ ಸುನಂದೆ. ಅದು ತಾವಾಗಿಯೇ ಕೊರಳಿಗೆ ಸುತ್ತಿಕೊಂಡಿತ್ತು. ಮದುವೆಯಾದ ಅನಂತರ ಕೊನೆ ಪಕ್ಷ 2 ವರ್ಷಗಳವರೆಗೆ ಮಕ್ಕಳು ಮರಿಯ ಜಂಜಾಟವಿಲ್ಲದೆ ಹಾಯಾಗಿರಬೇಕೆಂದು ದಂಪತಿ ಅಂದುಕೊಂಡಿದ್ದು ಹೌದು. ಆದರೆ ಜಂಜಾಟ ಎನ್ನುವುದು ಬೇರೊಂದು ರೂಪದಲ್ಲಿ ಎದುರುಗೊಂಡಿತ್ತು. BP, sugar ಎಂದು ಮಾತ್ರೆ ನುಂಗುತ್ತಿದ್ದರೂ ಬಿಡುಬಿಸಾಗಿ ಓಡಾಡಿಕೊಂಡಿದ್ದ ಮಾವ ಸ್ಟ್ರೋಕ್ ಆಗಿ ಹಾಸಿಗೆ ಹಿಡಿದುಕೊಂಡಿದ್ದರು. ಇಂಥ ಸಂದರ್ಭ ಕಿಂಚಿತ್ತೂ ನಿರೀಕ್ಷೆಯೂ ಇಲ್ಲದಿದ್ದ ಅತ್ತೆ ಕಂಗಾಲಾಗಿದ್ದರು, ಕೈಕಾಲು ಗಟ್ಟಿದ್ದರು. ನಾವಿದ್ದೀವಿ, ನೋಡ್ಕೊಳ್ತೀವಿ ಅಮ್ಮ. ದುಡ್ಡು ಎಷ್ಟು ಖರ್ಚಾದರೂ ಚಿಂತೆ ಮಾಡಬೇಡಿ. ಅಪ್ಪ ಆ ಮಟ್ಟಕ್ಕೆ ಬೆಳೆಸಿದ್ದಾರೆ ನನ್ನ. ಅಮ್ಮನ ಹೆಗಲು ತಬ್ಬಿ ಸಾಂತ್ವನ ಹೇಳುತ್ತಿದ್ದ ಮಗ. ತಜ್ಞ ವೈದ್ಯರ ಸಲಹೆ ಸೂಚನೆ, ಸೂಕ್ತ ಔಷಧೋಪಚಾರ ಯಾವುದಕ್ಕೂ ಕೊರತೆ ಮಾಡಲಿಲ್ಲ. ದೊಡ್ಡ ಮೊತ್ತದ ಸಂಬಳ ಕೊಟ್ಟು ನರ್ಸ್ ಒಬ್ಬಳನ್ನು ನೇಮಿಸಿಕೊಂಡು ಎಂಥ ಕಷ್ಟ ಬಂತಲೋ ನಿಂಗೆ, ನೀನಾಗಿದ್ದಕ್ಕೆ ಹೂವಿನ ಹಾಗೆ ಅಪ್ಪನನ್ನು ನೋಡ್ಕೊಳ್ತಾ ಇದ್ದೀಯಾ ಕಣ್ಣು ತುಂಬಿಕೊಂಡು ಕೃತಜ್ಞತೆಯ ಮಾತನಾಡುತ್ತಿದ್ದರು ಅತ್ತೆ. ಸುರು ಅಮ್ಮ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ದುಡ್ಡು ಇವತ್ತು ಹೋಗುತ್ತೆ, ನಾಳೆ ಬರುತ್ತೆ. ಅಪ್ಪನಿಗಿಂತ ಹೆಚ್ಚಾ? ಈ ಗೋಜಲುಗಳ ಮಧ್ಯೆ ಅಡುಗೆ ಮನೆಗೆ ತೆತ್ತುಕೊಳ್ಳಬೇಕಾದ ಅನಿವಾರ್ಯತೆ ತಾನಾಗಿಯೇ ಸುನಂದೆಯ ಮೇಲೆ ಕಡಿದುಕೊಂಡು ಬಿದ್ದಿತು. ಮಾವ ದೇಹದ ಸ್ವಾಧೀನ ಕಳೆದುಕೊಂಡಿದ್ದರೆ ಅತ್ತೆ ಮನಸ್ಸಿನ ಸಮತೆ ಕಳೆದುಕೊಂಡಿದ್ದರು. ಯಾವ ಪಾಪ ಮಾಡಿದ್ದಕ್ಕೆ ಈ ಶಿಕ್ಷೆ ಅಂತ. ಚೆನ್ನಾಗಿ ಓಡಾಡಿಕೊಂಡಿದ್ರು. ಸುಖಪಡುವ ಕಾಲಕ್ಕೆ ಯಾರ ಕೆಟ್ಟ ಕನಸು ಬಿತ್ತೋ ಕೊರಗುತ್ತಿದ್ದರು ಅತ್ತೆ.
ಆ ವಯಸ್ಸಿನಲ್ಲಿ ಸುಖ ಅಂದರೆ ಅವರಿಗೆ ಮತ್ತೇನಲ್ಲ. ಮದುವೆ, ಮುಂಜಿ ಮುಂತಾದ ಯಾವ ಕಾರ್ಯಕ್ರಮಗಳಿಗೆ ಹೋಗಬೇಕಾದರೂ ಮನೆ ಕಡೆಯ ಚಿಂತೆ ಇಲ್ಲದೆ ಇಬ್ಬರು ಎಲ್ಲಿಂದರಲ್ಲಿಗೆ ಒಟ್ಟಾಗಿ ಹೋಗಿ ಬರುವುದು. ಟೂರು ಗೀರು, ಯಾತ್ರೆ ಜಾತ್ರೆ ಎಂದು ಪೂರ್ವಯೋಜಿತ ವ್ಯವಸ್ಥೆಯ ಸೌಲಭ್ಯವಿದ್ದಲ್ಲಿಗೆ ಸಮವಯಸ್ಕರು, ಸಮಾನ ವಯಸ್ಕರು ಗುಂಪು ಮಾಡಿಕೊಂಡು ಹೋಗಿ ದೇವರುಗಳ ದರ್ಶನ, ಹೊಸ ಹೊಸ ಜಾಗಗಳ ವೀಕ್ಷಣೆ ಮಾಡಿ ಸಂತೋಷಿಸುವುದು. ಇಂಥವುಗಳು ಮೊದಲ ಬಾರಿ ವಿಮಾನ ಪ್ರಯಾಣ ಮಾಡಿ ಕಾಶಿ, ಪ್ರಯಾಗ ಎಂದೆಲ್ಲ ದೇವರ ದರ್ಶನ, ಧಾರ್ಮಿಕ ಕಾರ್ಯ ಮಾಡಿಕೊಂಡು ಬಂದ ದಂಪತಿ ಈ ಸೌಭಾಗ್ಯ ಒದಗಿಸಿಕೊಟ್ಟ ಮಗನನ್ನು ಹಾಡಿ ಹೊಗಳಿದ್ದರು. ಬದುಕಿರಬೇಕಾದ್ರೆ ಚೆನ್ನಾಗಿ ನೋಡ್ಕೊಳ್ತಿದ್ದಿ ಪುಣ್ಯಾತ್ಮ, ಸತ್ತ ಮೇಲೆ ತಿಥಿ ಮಾಡಿ ಯಾರ್ಯಾರಿಗೋ ವಡೆ ಪಾಯಸ ಊಟ ಹಾಕಿದ್ರೆ ನಮಗೆ ಬಂದ ಭಾಗ್ಯ. ಮಾವನ ಮಾತು ಅತ್ತೆಗೆ ಪಥ್ಯವಾಗಿರಲಿಲ್ಲ. ಥೂ, ನಿಮ್ಮ ಬಾಯಿಗಿಷ್ಟು ಅಪಶಕುನದ ಮಾತನಾಡಬೇಡಿ, ಹೊತ್ತು ಒಂದೇ ಸಮ ಇರೋಲ್ಲ. ಅತ್ತೆ ಪ್ರತಿಕ್ರಿಯಿಸಿದ್ದು ಇನ್ನೂ ಸುನಂದೆಯ ಕಿವಿಗಳಲ್ಲಿದೆ. ಅದ್ಯಾವ ಗಳಿಗೆಯಲ್ಲಿ ವಡೆ ಪಾಯಸದ ಮಾತನಾಡಿದ್ದಾರೋ ಮಾವ, ಹೊತ್ತು ಒಂದೇ ಸಮ ಇರೋಲ್ಲ ಎನ್ನುವುದು ಸಾಬೀತಾಗಿ ಬಿಟ್ಟಿತ್ತು. ಹಾಸಿಗೆ ಹಿಡಿದ ಮಾವ ಚೇತರಿಸಿಕೊಳ್ಳಲಿಲ್ಲ. ಅಂದಾಜು 2 ವರ್ಷ ನರಳಿ ಕೊನೆಗೂ ಜೀವಕ್ಕೆ ಸದ್ಗತಿ ಪ್ರಾಪ್ತಿಯಾಯಿತು. ಮಗ ಮಾಡಬೇಕಾದ ಕ್ರಿಯಾ ಕರ್ಮಗಳನ್ನೆಲ್ಲ ಯಾವ ಲೋಪಕ್ಕೂ ಎಡೆಕೊಡದೆ ಮಾಡಿ ಮುಗಿಸಿದ. ಒಂದಷ್ಟು ದಿನ ಅತ್ತು ಕರೆದು ಕ್ರಮೇಣ ವಾಸ್ತವವನ್ನು ಜೀರ್ಣಿಸಿಕೊಂಡರು ಅತ್ತೆ. ಆ ಸಂದರ್ಭದಲ್ಲಿ ಅವರನ್ನು ಮಗಳಂತೆ ಜೋಪಾನವಾಗಿ ನೋಡಿಕೊಂಡವಳು ಸುನಂದೆ. ಒತ್ತಾಯಪೂರ್ವಕವಾಗಿ ಉಣಿಸಿ ತಿನ್ನಿಸಿ ದುಃಖ ಶಮನಕ್ಕೆ ದೇವರು ಒಂದೊಂದೇ ಕಲ್ಲು ಹಾಕುತ್ತಾ ಬರುತ್ತಾನೆನ್ನೋ ಮಾತಿದೆಯಲ್ಲ, ಕಲ್ಲಿನ ರಾಶಿ ಹೆಚ್ಚುತ್ತಾ ಬಂದ ಹಾಗೆ ಅಷ್ಟಷ್ಟೇ ದುಃಖ ಕಡಿಮೆಯಾಗುತ್ತಾ ಕಡಿಮೆಯಾಗುತ್ತಾ ದೂರದರ್ಶನದ ಧಾರಾವಾಹಿಗಳಿಗೆ ಅತ್ತೆ ಸ್ಪಂದಿಸತೊಡಗಿದ ಮೇಲೆ ಮನೆಯವರಿಗೆ ಸಮಾಧಾನದ ನಿಟ್ಟುಸಿರು. ಕಾಲ್ಪನಿಕ ಲೋಕದ ಕ್ರೌರ್ಯ ವೈಮನಸ್ಸುಗಳು ಅತ್ತೆಯನ್ನು ತೆಕ್ಕೆಗೆ ತೆಗೆದುಕೊಂಡ ಅನಂತರ ಹಾಸಿಗೆ ಹಿಡಿದ ಆತ್ಮೀಯರೊಬ್ಬರು ಮನೆಯಲ್ಲಿರುವಾಗ ತಮ್ಮದೇ ಲೋಲಾಪ್ತಿಯಲ್ಲಿ ಮರೆಯುವ ವಾಂಛೆಗೆ ತನ್ನಷ್ಟಕ್ಕೆ ಬಿದ್ದಿದ್ದ ಕಡಿವಾಣ ಸಡಿಲಗೊಂಡಿತ್ತು. ಮದುವೆಯಾಗಿ ಎರಡಲ್ಲ 4 ವರ್ಷಗಳ ನಂತರ ಸುನಂದೆ ಗರ್ಭವತಿಯಾಗಿ ಮಗನನ್ನು ಹೆತ್ತಿದ್ದಳು. ಅಷ್ಟರಲ್ಲಿ ಅತ್ತ ತೌರಿನಲ್ಲೂ ಸಾವು ಹನಿಕಿ ಹೋಗಿತ್ತು. ಈ ಲೋಕದಲ್ಲಿ ಯಾರೂ ಶಾಶ್ವತವಲ್ಲ ಎಂದು ಮನಗಾಣಿಸಿತು. ಹೋಗಬೇಕಾ ತವರಿಗೆ? ನಿನ್ನಮ್ಮನನ್ನು ಇಲ್ಲಿಗೆ ಕರೆಸಿಕೊಂಡ್ರೆ ಆಗೋಲ್ವಾ? ತವರಿಗೆ ಹೊರಟು ನಿಂತವಳನ್ನು ಗಂಡ ಅನುನಾಯಿಸಿದಾಗ ಪ್ರಯಾಣದ ಸಿದ್ಧತೆಯಲ್ಲಿದ್ದ ಕೈಗಳು ತಡವರಿಸಿದರೂ ಸುನಂದೆ ಅವನನ್ನು ಓಲೈಸಿದಳು. ಅದು ಆಗಲ್ಲ ಕಣ್ರಿ, ತಮ್ಮ ಮನೆಯಲ್ಲಿ ಕೆಲಸ ಮಾಡೋದು ಅಂದರೆ ಅಮ್ಮನಿಗೆ ಸುಲಭ, ಸಲೀಸು. ಹೊಸ ಜಾಗಕ್ಕೆ ಬಂದರೆ ಕೈ ಕಟ್ಟಿದ ಹಾಗೆ ಆಗಾಗುತ್ತೆ. ಅಮ್ಮ ಇರ್ತಾಳಲ್ಲ ಇಲ್ಲಿ, ನಿನ್ನಮ್ಮನಿಗೆ ಕಷ್ಟ ಆಗೋಲ್ಲ ಕಣೆ. ನೀವೊಬ್ಬರು ಚೊಚ್ಚಲ ಬಾಣಂತನ ತವರು ಮನೆಯಲ್ಲೇ ಆಗಬೇಕು ಅನ್ನೋದು ಲೋಕರೂಢಿ. ಅಮ್ಮಂಗೂ ಅದೇ ಆಸೆ. ಹಾಗಿದ್ರೆ ಇನ್ನೊಂದು ಬಾಣಂತನ ಇಲ್ಲೇನಾ? ಆಗಲೇ ಇನ್ನೊಂದಕ್ಕೆ ರೆಡಿ ಆಗ್ತಿದ್ದೀರಾ? ನನ್ನ ಗತಿ ಏನು? ಕನ್ನರಳಿಸಿದಳು ಸುನಂದೆ. ಈಗಲೇ ತಡ ಆಗಿದೆ ಕಣೆ. ನಾವು ಮುದುಕರಾಗೋ ಹೊತ್ತಿಗೆ ಮಕ್ಕಳ ಜವಾಬ್ದಾರಿ ಮುಗಿಸಿರ್ಬೇಕಲ್ಲ. ಅದೆಲ್ಲ ಹಳೆ ಪುರಾಣ. ನಮ್ಮ ಮಗು ನಿಮ್ಮಂತೆ ಒಂಟಿಯಾಗಿ ಬೆಳೆಯೋದು ಬೇಡ. ಜೊತೆಗೆ ಇನ್ನೊಂದಿರಲಿ ಅಂದರೆ ಒಪ್ಕೊಳ್ತೀನಿ.
ಪ್ರಾಮಿಸ್ ಪ್ರಾಮಿಸ್. ಹುಡುಗಾಟಿಕೆಯ ಮಾತು, ಹಗುರ ಮನಸ್ಸಿನ ಮಾತು, ಏಕಾಂತಕ್ಕೆ ರಂಗೇರಿಸುವ ಏನೇನೋ ಮಾತು. ಸುನಂದೆ ಬಾಣಂತನಕ್ಕೆ ಹೊರಡುವ ಹೊತ್ತಿಗೆ ಅವಳ ಕಣ್ಣಲ್ಲಿ ನೀರು, ಮನಸ್ಸು ಭಾರ ಭಾರ. ಗಂಡನಿಗೂ ಅತ್ತೆಗೂ. ಸುನಂದೆ ಚೊಚ್ಚಲು ಬಾಣಂತನಕ್ಕೆ ತವರಿಗೆ ಹೋಗುವಾಗ ಅಪ್ಪನನ್ನು ಕಳೆದುಕೊಂಡಾಗಿತ್ತು. ಮನೆಯಲ್ಲಿ ಅಮ್ಮನೊಡನೆ ಅಣ್ಣ ಅತ್ತಿಗೆ. ಅಪ್ಪನ ಸರಕಾರಿ ನೌಕರಿ ಅನುಕಂಪದ ಆಧಾರದ ಮೇಲೆ ಅವನಿಗೆ ಸಿಗುವ ಸಂಭವವಿದ್ದರೂ ಕೈತುಂಬ ಸಂಬಳ ಬರುತ್ತಿದ್ದ ಖಾಸಗಿ ಕಂಪನಿಯ ಲೆಕ್ಕಪತ್ರ ವಿಭಾಗಕ್ಕೆ ಅಂಟಿಕೊಂಡಿದ್ದ ಅಣ್ಣ ಅಪ್ಪನಿಗೆ ಅದೇನೋ ಪ್ರೇರಣೆಯಾಗಿತ್ತೋ ಗೊತ್ತಿಲ್ಲ. ವರ್ಷ 50 ಆಗುತ್ತಿದ್ದಂತೆ ಒಂದು ವೀಲ್ ತಯಾರಿಸಿ ಮನೆ ಮಂದಿಗೆ ಓದಿ ಹೇಳಿದ್ದ. ಅವನೇ ಸಾಲ ಸೋಲ ಮಾಡಿ 30-50ರ ಸೈಟ್ನಲ್ಲಿ ಕಟ್ಟಿಸಿದ್ದ 2 ಬೆಡ್ರೂಮಿನ ಮನೆ. ಅಮ್ಮ ಇರುವವರೆಗೆ ಅವಳ ಹೆಸರಿಗೆ, ಅಮ್ಮನ ಅನಂತರ ಅಣ್ಣನಿಗೆ, ಅವನ ವಾರಸುದಾರರಿಗೆ ಹಕ್ಕು. ಮಗಳು ಸುನಂದೆಯನ್ನು ಕೈಲಾದಷ್ಟು ಚಿನ್ನ ಹಾಕಿ ಒಳ್ಳೆಯ ಮನೆಗೆ ಮದುವೆ ಮಾಡಿಕೊಟ್ಟದ್ದಾಗಿದೆ. ತನ್ನ ನಿವೃತ್ತಿಯ ನಂತರ ಅಥವಾ ಅದಕ್ಕೂ ಮುನ್ನ ತನ್ನ ಕಾಲ ಸಂದರೆ ಸರ್ಕಾರದಿಂದ ಒಟ್ಟುಗಟ್ಟಲೆಯಾಗಿ ಬರುವ ಹಣದಲ್ಲಿ ಹಿರಿಪಾಲು ಸುನಂದೆಗೆ, ಕಿರಿಪಾಲು ಹೆಂಡತಿಯ ಹೆಸರಿಗೆ. ಸುನಂದೆ ತವರಿಗೆ ಹೋದಾಗ ಎಲ್ಲರನ್ನೂ ಕೂರಿಸಿಕೊಂಡು ಅವನು ಓದಿ ಹೇಳಿದ ಇಚ್ಛಾಪತ್ರದ ಒಕ್ಕಣೆ ಸುನಂದೆಯ ಕಿವಿಗಳಲ್ಲಿ ಇವತ್ತಿಗೂ ಗುಂಯ್ಗುಡುತ್ತಿದೆ. ಅದಕ್ಕೆ ಅಮ್ಮನ ಪ್ರತಿಕ್ರಿಯೆಯು, ಇಷ್ಟು ಬೇಗ ವೀಲ್ ಮಾಡಿಡೋಕೆ ನೀವು ಮುದುಕರಾಗಿ ಬಿಟ್ರಾ? ನಮ್ಮ ಮಕ್ಕಳನ್ನು ಒಳ್ಳೆಯ ಸಂಸಾರ ಕೊಟ್ಟು ಬೆಳೆಸಿದ್ದೇವೆ. ನೀವು ವೀಲ್ ಮಾಡದಿದ್ರೂ ನಿಮ್ಮ ಆಸ್ತಿಗೆ ಅವರೇನು ಜಗಳ ಕಾಯೋರಲ್ಲ. ಹುಚ್ಚು ನಿಮಗೆ. ಹುಚ್ಚಲ್ಲ, ಮುಂಜಾಗ್ರತೆ ಕಣೇ. ಮಹಾ ಆಸ್ತಿ. ಈ ಮನೆಗೆ ನಿಮ್ಮ ಅಳಿಯ ಪಾಲು ಕೇಳ್ಕೊಂಡು ಬರ್ತಾನಾ? ಅವನ ಅಪ್ಪ ಅವನಿಗೆ ದೊಡ್ಡ ಮನೆಯೇ ಕಟ್ಟಿಸಿದ್ದಾರೆ. ಅವನು ಬರ್ತಾನೆ ಅಂತ ಹೇಳಿದ್ನ ನಾನು? ಒಳ್ಳೆ ಹುಡುಗ ನಮ್ಮ ಅಳಿಯ. ಮತ್ಯಾಕೋ ರಾಯರು ವೀಲ್ ಬರೆದಿದ್ದು? ಪೆದ್ದಿ ಕಣೆ. ಈ ಮನೆ ಕಟ್ಟಿಸಬೇಕಾದ್ರೆ ನಾವಿಬ್ಬರು ಎಷ್ಟು ಕನಸು ಕಂಡಿದ್ದೇವೆ ನೆನಪುಂಟಾ? ಈ ಮನೆ ನಮಗೆ ಎಲ್ಲ ಸುಖ ನೆಮ್ಮದಿ ಕೊಟ್ಟಿದೆ. ಮಕ್ಕಳಿಬ್ಬರು ಇದನ್ನು ಹಂಚಿಕೊಳ್ಳುವ ಪ್ರಸಂಗ ಬಂದರೆ ಒಂದಾ ಇದನ್ನು ಮಾರಬೇಕು, ಅಥವಾ ಅರ್ಧ ಬೆಲೆನ ಇಬ್ಬರು ಇನ್ನೊಬ್ಬರಿಗೆ ಕೊಡಬೇಕು. ಯಾಕೆ ಅದೆಲ್ಲ ರಗಳೆ? ಮಗನ ಹೆಸರಿಗೆ ಮಾಡಿಬಿಟ್ರೆ ಮುಂದೆ ಅವನು ಅದನ್ನು ಮಾರ್ಕೊಳ್ಳಲ್ಲ ಅಂತ ಏನು ಗ್ಯಾರಂಟಿನಪ್ಪ? ಯಾವುದನ್ನು ಅತಿಯಾಗಿ ಯೋಚಿಸೋಕ್ಕೆ ಹೋಗಬಾರ್ದು, ತಲೆ ಕೆಡುತ್ತೆ. ನಿಮಗೆ ಮಾತು ಕೊಡ್ತೀನಿ ಅಪ್ಪ, ಈ ಮನೆನ ಯಾವ ಕಾರಣಕ್ಕೂ ನಾನು ಮಾರೋಲ್ಲ. ನಮಗೂ ಇಲ್ಲಿ ಬಾಲ್ಯದ ಎಷ್ಟೋ ಸವಿನೆನಪುಗಳು ಇದೆ. ಅಷ್ಟು ಬೇಕಂತಾದರೆ ಮೇಲೆ ಕಟ್ಟಿಸಿಕೊಂಡ್ರಾಯ್ತು, ಅಥವಾ ಬೇರೆ ಮನೆ ಕಟ್ಟಿಸಿದ್ರೂ ಇದನ್ನು ಇಟ್ಕೊಳ್ತೀನಿ ಆಯಿತಾ? ನಡುವೆ ಮಾತನಾಡಿದ ಅಣ್ಣ. ಎಲ್ಲರವರವರ ಮೂಗಿನ ನೇರಕ್ಕೆ ಗುಡ್ಡ ಕುಣಿಸಿದ್ದೇ ಕುಣಿಸಿದ್ದು. ಈಗ ಅಪ್ಪನೂ ಇಲ್ಲ, ತಂದೆಯಂತೆ ಜವಾಬ್ದಾರಿ ವಹಿಸಿಕೊಂಡು ಬಾಣಂತನಕ್ಕೆ ಕರೆಸಿಕೊಂಡ ಅಣ್ಣನೂ ಇಲ್ಲ. ನಿವೃತ್ತಿಯಾಗುವುದಕ್ಕೆ ಮುನ್ನವೇ ಅಪ್ಪನಿಗೆ ಭೂಮಿಯ ಋಣ ಮುಗಿದರೆ ಅಣ್ಣನದು ಅನಿರೀಕ್ಷಿತ ಹೃದಯ ವಿದ್ರಾವಕ.
ಒಳ್ಳೆಯ ಕೆಲಸದಲ್ಲಿದ್ದ ಅಣ್ಣನಿಗೆ ಹೂವಿನ ಸರ ಎತ್ತಿದಷ್ಟು ಸಲೀಸಾಗಿ ಯೋಗ್ಯ ಮನೆತನದ ಕನ್ಯೆ ಸಿಕ್ಕಿ ಮದುವೆಯಾಯಿತು. ಅಪ್ಪನೇ ಮುತುವರ್ಜಿ ವಹಿಸಿ ಮಾಡಿಸಿದ ಮದುವೆ. ಹುಡುಗಿ ಅಪರಿಚಿತನೇನಲ್ಲ. ಅಪ್ಪನ ಗೆಳೆಯರ ಮಗಳು ಬಿಕಾಂ ಮುಗಿಸಿ ಬ್ಯಾಂಕ್ ನೌಕರಿಯಲ್ಲಿದ್ದವಳು. ಯಾವತ್ತಿನಿಂದ ಅಪ್ಪ ಒಂದು ಕಣ್ಣಿಟ್ಟಿದ್ದಾನೋ ಗೆಳೆಯನೊಡನೆ ಮದುವೆಯ ಪ್ರಸ್ತಾಪ ಇಟ್ಟಿದ್ದ. ಹೋದರೊಂದು ಕಲ್ಲು ಬಿದ್ದರೊಂದು ಹಣ್ಣು. ಹಣ್ಣೇ ಬಿತ್ತು. ಇಷ್ಟು ಬೇಗ ಮದುವೆನಾ ಎಂದು ಕುಯ್ಗುಡುತ್ತಿದ್ದ 27ರ ಹುಡುಗ. ಹುಡುಗಿ ನೋಡಿದ್ದೇ ಹಳ್ಳಕ್ಕೆ ಬಿದ್ದ. ನಂಗಿಂತ ಮುಂಚೆ ನೀನು ರಿಟೈರ್ ಆಗ್ತಿ ಕಣೆ, ಸೊಸೆ ಬರ್ತಾಳೆ. ಅಪ್ಪನ ಸಂಭ್ರಮಕ್ಕೆ ಏನೇ ಇರಲಿಲ್ಲ. ಕೆಲವು ಘಟನೆಗಳೇ ಹಾಗೆ. ಕೇಳಿ ಕೇಳಿ ಬರುವುದಿಲ್ಲ ಮಾತ್ರವಲ್ಲ, ಹಾಗಾಗಬಹುದೆಂದು ಕಿಂಚಿತ್ತು ಸುಳಿವೂ ಇರುವುದಿಲ್ಲ. ತನ್ನ ಜವಾಬ್ದಾರಿಗಳನ್ನೆಲ್ಲ ಮುಗಿಸಿದೆ ಎನ್ನುವಂತೆ ನಿರ್ಯೋಚನೆಯಿಂದ ಅಪ್ಪ ಪೆಟ್ಟಿಗೆ ಕಟ್ಟಿದ. ಹೀಗೇನೋ ಆಗುತ್ತದೆ ಎಂದು ಮೊದಲೇ ಗೊತ್ತಿದ್ದವನಂತೆ, ಎಲ್ಲೂ ಯಾವ ವಿರಸಕ್ಕೂ ಎಡೆಯಾಗಬಾರದೆಂಬಂತೆ ತನ್ನ ಕರ್ತವ್ಯ ಮುಗಿಸಿ ಹೋದ. ಆದರೆ ಮುಂಜಾಗ್ರತೆ ಕೈಕೊಟ್ಟಿತ್ತು. ತೌರಿನ ಸ್ವಂತ ಮನೆಗೆ ಆಗಿದ್ದ ರೇಟಿಗೂ ಈಗ ಆಕಾಶಕ್ಕೆ ಏರಿ ಕೂತಿರುವ ದರಕ್ಕೂ ಅಜಗಜಾಂತರ. ಸುನಂದೆಗೆ ಅವನು ಮೀಸಲಾಗಿಟ್ಟ ಹಣ ಈ ಮನೆಯ ಬೆಲೆಯೆದುರು ತೀರ ನಗಣ್ಯ. ಗಂಡ ಸಂದರ್ಭವಶಾತ್ ಈ ವಿಷಯವನ್ನೇನಾದರೂ ಕೆಣಕಿದರೆ ಸುನಂದೆಗೆ ಉಗುಳು ನುಂಗುವಂತಾಗುತ್ತದೆ. ಬೇಕೆಂದು ಅವನು ಕೆಣಕುವವನಲ್ಲ, ಹಾಗೆಂದು ನಂಬಿದ್ದಾಳೆ ಸುನಂದೆ. ಆದರೆ ಯಾವುದೋ ಸಂದರ್ಭದಲ್ಲಿ ಅವನ ಅಂತರಂಗದ ಅನಾವರಣವಾಗಿಬಿಡುತ್ತದೆ. ಗುಪ್ತ ಅಸಹನೆ ಅಣಕಿ ಕುಗ್ಗುತ್ತದೆ. ನಿಮ್ಮಪ್ಪನಿಗೆ ಲೋಕಜ್ಞಾನ ಕಮ್ಮಿ ಎನ್ನುವ ಮಾತು ಅವನ ಬಾಯಿಂದ ಉದುರಿ ಬಿದ್ದು ಸುನಂದೆಯನ್ನು ಕೆಣಕಿದ್ದಿದೆ. ದೇವರು ನಮಗೇನು ಕಮ್ಮಿ ಮಾಡಿಲ್ಲ ಅನ್ನುತ್ತಾಳೆ ಸುನಂದೆ. ಪ್ರಾಪ್ತಿ ಅನ್ನೋದು ಒಂದಿರುತ್ತೆ ಕಣ್ರೆ, ನಮಗೆ ಎಷ್ಟು ಲಾಭ ಇರುತ್ತೋ ಅಷ್ಟೇ ದಕ್ಕೋದು. ಇನ್ನೇನು ಹೇಳಬೇಕಾಗುತ್ತೆ ನಿಂಗೆ, ಹೀಗೆ ನಂಬ್ಕೊಂಡು ಸಮಾಧಾನ ಮಾಡ್ಕೋಬೇಕು ಅಷ್ಟೇ. ಸುನಂದೆಗೂ ಕೆಲವೊಮ್ಮೆ ಕುಟುಕು ಮುಳ್ಳು ಚುಚ್ಚುತ್ತದೆ. ಅತಿಯಾಯಿತು ಅಪ್ಪಂದು. ಅಣ್ಣನಿಗೆ ಮನೆ ಅಂದರೆ ಸರಿ, ಅವನಿಗೆ ಮುಂದೆ ಅವನ ವಾರಸುದಾರರಿಗೇನೋ ಒಕ್ಕಣೆ. ಅನಾವಶ್ಯಕವಾಗಿತ್ತು. ಗಂಡ ಹೇಳುವ ಹಾಗೆ ಕಾನೂನಿನ ಮೊರೆ ಹೋಗುವ ಒಂದು ದಾರಿ ತೆರೆದಿರುತ್ತೇನೋ. ಹಾಗೆನ್ನಿಸಿದಾಗ ತಪ್ಪು ತಪ್ಪು ಎಂದು ಎರಡು ಕೆನ್ನೆಗಳನ್ನು ಬಲಗೈಯಿಂದ ಮುಟ್ಟಿಕೊಂಡು ದೇವರಲ್ಲಿ ಕ್ಷಮಾಪಣೆ ಕೋರುತ್ತಿದ್ದಳು ಸುನಂದೆ. ಆ ಮಗುವು ತನ್ನಣ್ಣನ ರಕ್ತ ಹಂಚಿಕೊಂಡು ಹುಟ್ಟಿದ್ದು. ಅಜ್ಜನ ಮನೆಯ ವಾರಸುಗಾರ್ತಿ. ಎಲ್ಲೇ ಬೆಳೆಯಲಿ ಬೆಳೆಯುತ್ತಿರಲಿ, ಅದು ತನ್ನ ತೌರಿನ ವಂಶದ ಕುಡಿ. ಅಮ್ಮ ಕೂಡ ಅದನ್ನೇ ಹೇಳುತ್ತಿದ್ದಳು. ಅದಾದರೂ ಆಯುಷ್ಯ ಹಾಕ್ಕೊಂಡು ಸುಖವಾಗಿರಲಿ ಕಣೆ, ನೋಡಿ ಸಂತೋಷ ಪಡೋಣ. ನಿನ್ನಪ್ಪ ಹಾಗೆ ಬರೆದಿಡುವರಲ್ಲ ಕಣೆ, ದೈವ ಪ್ರೇರಣೆ ಇತ್ತೇನೋ ಯಾರಿಗೊತ್ತು. ರಸ್ತೆ ಗುಂಡಿಗೆ ಬಲಿಯಾದವರ ಸಂಖ್ಯೆಗೆ ಮತ್ತೊಂದು ಸೇರ್ಪಡೆ. ಕಣ್ಣಾರೆ ಕಂಡವರಿಗೆ, ಕೇಳಿದವರಿಗೆ, ದೂರದರ್ಶನದಲ್ಲಿ ನೋಡಿದವರಿಗೆ ಆ ಕ್ಷಣ ಲೊಚಗುಟ್ಟಿ ಮರುಕ್ಷಣ ಮರವಿಗೆ ಸಲ್ಲುವ ವಿಷಯ. ಸಂಬಂಧಿಸಿದವರಿಗೆ ಜೀವನ ಪರ್ಯಂತ ನೋವುಣ್ಣುವ ದುರ್ವಿಧಿ. ಇನ್ನೊಂದು ವಾರ ಅಂದರೆ ಅಣ್ಣನ ಮಗಳ ಅದ್ಧೂರಿ ನಾಮಕರಣದ ಕಾರ್ಯಕ್ರಮ. ಆಮೇಲೆ ಹೆಂಡತಿ ಮಗುವನ್ನು ಮನೆಗೆ ಕರೆದುಕೊಂಡು ಬರುವ ಸಂಭ್ರಮ. ಒಂದೇ ಊರಲ್ಲಿ ಹೆಂಡತಿಯ ತವರು ಮನೆ ಇದ್ದಿದ್ದು ಕೂಡ ಅವಘಡಕ್ಕೆ ಕಾರಣವಾಯ್ತಾ. ಒಂದು ಶನಿವಾರ ಬೆಳಿಗ್ಗೆ ಹೆಂಡತಿ ಮಗಳನ್ನು ನೋಡಿಕೊಂಡು ಬರಲು ಬೈಕಿನಲ್ಲಿ ಹೊರಟವನು ವಾಪಸ್ ಮನೆಗೆ ಬರಲಿಲ್ಲ. ಕೊನೆಯ ಬಾರಿಗೆ ಹೆಂಡತಿ ಮಗಳ ಮುಖ ನೋಡಲಿಲ್ಲ. ದಾರಿಯಲ್ಲಿ ಕಾದು ಕೂತಿದ್ದ ಹಂತಕನ ದೂತ. ಪ್ರತಿ ಶನಿವಾರ ಬೆಳಿಗ್ಗೆ ಹೆಂಡತಿಯ ಸಹವಾಸಕ್ಕೆ, ಹಸುಮಗುವಿನ ಮುಖಾರವಿಂದದ ದರ್ಶನಕ್ಕೆ ಹಾತೊರೆದು ಹೋಗುವುದು ಅವನ ವಾರಾಂತ್ಯದ ಸುಖ, ವಾರಾಂತ್ಯದ ಕಾರ್ಯಕ್ರಮ. ರಸ್ತೆ ಗುಂಡಿ ತಪ್ಪಿಸಲು ಹೆಣಗಿದವನು ಕೆಳಗೆ ಉರುಳಿಬಿದ್ದು ಹಿಂದಿನಿಂದ ಬರುತ್ತಿದ್ದ ಬಸ್ನ ಚಕ್ರ ಮೈಮೇಲೆ ಹರಿದು ಕುಟುಕು ಜೀವ ಉಳಿದುಕೊಂಡಿತ್ತು. ಮತ್ತು 2 ದಿನ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡಿ ಬ್ರೈನ್ ಡೆಡ್ ಎಂದು ಡಾಕ್ಟರ್ ಕೈ ಚೆಲ್ಲಿದ ಮೇಲೆ ಅಂಗಾಂಗ ದಾನಕ್ಕೆ ತೀರ್ಮಾನಿಸಿದರು ಮನೆ ಮಂದಿ. ದುಃಖ ಭಾರಕ್ಕೆ ಕುಸಿಯುತ್ತಲೇ ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕಿದ್ದಳು ಕೈ ಹಿಡಿದ ಹೆಂಡತಿ. ನಿರುಪಯೋಗಿಯಾಗಿ ಬೂದಿಯಾಗುತ್ತಿದ್ದ ಅಂಗಗಳು ನಾಲ್ಕಾರು ಜನರ ಬದುಕನ್ನು ಬೆಳಗುವ ಜ್ಯೋತಿಯಾಗಿದ್ದವು. ಸಾವಿನಲ್ಲೂ ಸಾರ್ಥಕತೆ ಮೆರೆದ ಯುವಕ ಎನ್ನುವ ಅದೇ ಮಾಮೂಲಿ ತಲೆಬರಹದೊಂದಿಗೆ ಪತ್ರಿಕೆಯ ಒಳಪುಟದಲ್ಲಿ ಸುದ್ದಿಯಾಗಿ ಅನಂತರ ಮರೆವಿಗೆ ಸಂದು ಹೋಗಿದ್ದ. ಬಾಣಂತನಕ್ಕೆ ತವರಿಗೆ ಹೋಗಿದ್ದ ಅತ್ತಿಗೆ ಇನ್ನೇನು 5 ತಿಂಗಳು ತುಂಬಲಿದ್ದ ಮಗಳನ್ನು ಎತ್ತಿಕೊಂಡು ಗಂಡನ ಮನೆಗೆ ಬರಬೇಕಾದವಳು ವಾಪಸ್ಸು ಅಲ್ಲಿಗೆ ಬರಲಿಲ್ಲ. ಮುಖ್ಯ ವಸ್ತುವೇ ಇಲ್ಲವಾದ ಮೇಲೆ ಗಂಡನ ಮನೆ ಗಂಡನ ಮನೆ ಎಂದು ಹೇಗನ್ನಿಸಿಕೊಂಡಿತ್ತು? ಅಪ್ಪ ಕಟ್ಟಿಸಿದ ಮನೆಯಲ್ಲಿ ತನ್ನ ಕಣ್ಣೀರಿಗೆ ತಾನೇ ಕರಗುತ್ತಾ ಕಾಲ ಹಾಕತೊಡಗಿದಳು ಅಮ್ಮ. ಬದುಕು ಮಾಡಲು ನಿವೃತ್ತಿ ವೇತನದ ಹಣ ಬರುತ್ತಿತ್ತು. ಅಪ್ಪನ ಉಳಿತಾಯವಾದದ್ದು ಸ್ವಲ್ಪ ಇತ್ತಲ್ಲ, ಒಬ್ಬಳಿಗೆ ಸಾಕೇ ಸಾಕು. ಸುನಂದೆ ತಿಂಗಳ ಮಟ್ಟಿಗೆ ಅಮ್ಮನಿಗೆ ಜೊತೆಯಾಗಿದ್ದರೂ ತನ್ನ ಸಂಸಾರ ಬಿಟ್ಟು ಎಷ್ಟು ಕಾಲ ಅಲ್ಲಿರಲು ಸಾಧ್ಯ? ಹೋಗೇ ಹೋಗು ಎಂದು ತಾನೇ ಒತ್ತಾಯ ಮಾಡುವಷ್ಟು ಬಾಗಿದ್ದಳು ಅಮ್ಮ. ಸಂಜೆ ಹೊತ್ತಿಗೆ ಸಮೀಪದ ದೇವಸ್ಥಾನಕ್ಕೆ ಭಜನೆಗೆ ಹೋಗುತ್ತಿದ್ದವಳು ಪ್ರವಚನ ಕೇಳುತ್ತಿದ್ದಳು. ಈ ಮಟ್ಟದ ಸ್ಮಿತಪ್ರಜ್ಞತೆ ರೂಢಿಸಿಕೊಂಡು ಬರಬಹುದೆಂದು ಸುನಂದೆ ಕಲ್ಪಿಸಿಕೊಂಡಿರಲಿಲ್ಲ. ಪ್ರವಾಹದಲ್ಲಿ ತೇಲುತ್ತಿರುವ ಮರದ ತುಂಡುಗಳು ಒಂದನ್ನೊಂದು ಸಮೀಪಿಸಿ ಒಂದಷ್ಟು ದೂರ ಒಟ್ಟಿಗೆ ಸಾಗಿ ಅನಂತರ ಬೇರೆ ಬೇರೆಯಾಗಿ ತಮ್ಮ ದಿಕ್ಕು ಹಿಡಿಯುವಂತೆ ಸಂಬಂಧಗಳೆನ್ನುವ ಕೂಡ ಒಂದಷ್ಟು ಕಾಲದ ಜೋಡಣೆಯಾಗಿದ್ದು ವಿಧಿಲಿಖಿತದಂತೆ ಬೇರ್ಪಡುವುದೆಂಬುದನ್ನು ಎಷ್ಟು ಚೆನ್ನಾಗಿ ವಿವರಿಸಿ ಹೇಳಿದ್ದಳು ತನ್ನಮ್ಮ. ಸುನಂದೆ, ನಿನ್ನ ಏನೋ ಅಂದ್ಕೊಂಡಿದ್ದೆ ಅಮ್ಮ, ಹಾಗಿದ್ರೆ ನಾನಿನ್ನು ವಾಪಸ್ ಹೋಗ್ಬೋದಾ ಕೇಳಿದ್ಲು. ನಾನು ಅದನ್ನೇ ಹೇಳಿದ್ದು. ನನ್ನ ಕಾರಣಕ್ಕೆ ನಿನ್ನ ಸಂಸಾರ ಮರಿಬೇಡ, ನಿನಗೂ ಮನೆ ಸಂಸಾರ ಅನ್ನೋದಿದೆ. ಕಣ್ತುಂಬಿದ ನೀರು ಕೆನ್ನೆಗಿಳಿಯದಂತೆ ಅದೆಷ್ಟು ಚೆನ್ನಾಗಿ ನಟಿಸಿದ್ದಳು ಅಮ್ಮ. ಸಹಜ ಸ್ವಾಭಾವಿಕವೆಂಬಂತೆ ಸುನಂದೆಯನ್ನು ಬೀಳ್ಕೊಟ್ಟಿದ್ದಳು. ಒಗ್ಗಿಕೊಂಡಿದ್ದಳು ಒಂಟಿ ಬದುಕಿಗೆ. ಕಷ್ಟಗಳು ಬಂದರೆ ಸರಣಿ ಹಿಡಿದು ಮೇಲಿನಿಂದ ಮೇಲೆ ಬರುತ್ತವೆ ಎನ್ನುವ ಹೇಳಿಕೆ ಮಾತಿದೆ. ಸತ್ಯವಾಗಬೇಕೇ ಆ ಮಾತು? ಸತ್ಯವಾಗುವುದರಿಂದಲೇ ಈ ಹೇಳಿಕೆ ಹುಟ್ಟಿಕೊಂಡಿದೆಯೇ? ಮರಣಕ್ಕೂ ಅನ್ವಯವಾಗುವುದೇ ಈ ಮಾತು? ಅಪ್ಪನನ್ನು ಕಳೆದುಕೊಂಡು, ಒಡ ಹುಟ್ಟಿದವನನ್ನು ಕಳೆದುಕೊಂಡು, ಈಗ ಅಮ್ಮನನ್ನು ನುಂಗಿ ನೀರು ಕುಡಿಯಲು ಹೊಂಚಿ ಹಾಕಿ ಕೂತಿದೆ ವಿಧಿ. ಹೇಳಲೋ ಬೇಡವೋ, ಹೇಳಲೋ ಬೇಡವೋ ಎನ್ನುವ ಸಂದಿಗ್ಧತೆಯಿಂದಲೇ ಮಗಳಿಗೆ ಸುದ್ದಿ ತಲುಪಿಸಿದಳು ಅಮ್ಮ. ನೀನು ಹೆದರ್ಕೋಬಾರ್ದು ಕಣೆ, ಗರ್ಭಕೋಶದ ಕ್ಯಾನ್ಸರ್ ಅಂತಿದ್ದಾರೆ. ಹೆದರುವಂಥದ್ದು ಏನಿಲ್ಲ ಅಂತಿದ್ದಾರೆ. ನೀನು ಹೆದರಬೇಡ ಅಮ್ಮ, ನಾನಿದ್ದೀನಿ, ನೋಡ್ಕೊಳ್ತೀನಿ. ನಾನಲ್ಲ, ನೀನು ಹೆದರಬಾರ್ದು. ಒಬ್ಬರಿಗೊಬ್ಬರು ಧೈರ್ಯ ಕೊಟ್ಟುಕೊಳ್ಳುವ ನಾಟಕ ಆಡಿ ಗಂಡನ ಕಿವಿಗೆ ಈ ಮಾತು ಹಾಕಿದ್ರೆ ಅತ್ತೆಯನ್ನು ತಮ್ಮ ಮನೆಗೆ ತಂದಿಟ್ಟುಕೊಳ್ಳುವ ಕುರಿತು ಅವನಿಂದ ನಿರೀಕ್ಷಿತ ಭರವಸೆಯ ಪ್ರತಿಕ್ರಿಯೆ ಬಂದಿರಲಿಲ್ಲ.
ಅಥವಾ ತನ್ನನೆಯ ಅವನ ಮಾತಿನಿಂದ ಹೀಗೆನಿಸಿತು ಸುನಂದೆಗೆ. ಅಮ್ಮನನ್ನು ಹೊರಡಿಸಿಕೊಂಡು ತಮ್ಮಲ್ಲಿಗೆ ತಂದಿಟ್ಟುಕೊಂಡು ಆರೇಳು ತಿಂಗಳು ಕಳೆದಿವೆ. ಚಿಕಿತ್ಸೆ ಕೊಡಿಸುತ್ತಿದ್ದರೂ ಅಮ್ಮನ ಸ್ಥಿತಿ ಚಿಂತಾಜನಕವಾಗುತ್ತಾ ಸಾಗಿದೆ. ಗರ್ಭಕೋಶವನ್ನು ಆವರಿಸಿಕೊಂಡಿದ್ದ ಕ್ಯಾನ್ಸರ್ ಬೇರೆಡೆಗೂ ಹಬ್ಬಿದೆ ಎನ್ನುವ ಡಾಕ್ಟರ್ ಮಾತು ಕೇಳಿ ಹೌಹಾರಿದಳು ಸುನಂದೆ. ಏನಾದರೂ ಮಾಡಿ ಡಾಕ್ಟ್ರೇ, ಅಮ್ಮನನ್ನು ಉಳಿಸಿಕೊಡಿ ಎಂದವಳಿಗೆ ಮುಂದೆ ಮಾತನಾಡಲು ಗದ್ಗರಿಸಿತು ಗಂಟಲು. ದುಡ್ಡಿನ ಮುಖ ನೋಡಬೇಡಿ ಎನ್ನುವ ಧೈರ್ಯ ತನಗುಂಟು. ಅಪ್ಪ ಕೊಟ್ಟು ಹೋಗಿದ್ದ ಇಡಗಂಟು ಈ ಕಾಲದಲ್ಲಿ ಈ ಪರಿಸ್ಥಿತಿಯಲ್ಲಿ ಯಾತ್ಯಾತಕ್ಕೋ ಸಾಲದು. ಹಾಸಿಗೆ ಹಿಡಿದಿದ್ದ ತನ್ನಪ್ಪನಿಗೆ ತನ್ನ ಗಂಡ ಹೇಳಿದ್ದ ಮಾತು ನೆನಪಿದೆ ಸುನಂದೆಗೆ. ತನ್ನಮ್ಮನ ವಿಷಯದಲ್ಲೂ ಇಂಥ ಭರವಸೆಯ ಮಾತನಾಡಬಾರದೆ? ಕುಸಿಯುತ್ತಿರುವ ತನ್ನ ಚೇತನಕ್ಕೆ ಹುರುಗೋಲಾಗಬಾರದೆ? ಅಮ್ಮನನ್ನು ಕಳೆದುಕೊಂಡರೆ ತನ್ನವರು ಅನ್ನುವವರು ಮತ್ಯಾರಿದ್ದಾರೆ? ಏಕಾಂತದಲ್ಲಿ ಗಂಡನ ಬಾಯಿಂದ ಉದುರಿತು ಬೇರೆಯದೇ ಹನಿಮುತ್ತು. ನಿನ್ನಪ್ಪನಿಗೆ ಬುದ್ಧಿ ಇರಲಿಲ್ಲ. ಇದ್ದ ಒಂದು ಮನೆನ ಕಂಡವರ ಪಾಲಿಗೆ ಮಾಡಿಟ್ಟು ಹೋದ್ರು. ಈಗ ಸಹಾಯಕ್ಕೆ ನಿಮ್ಮಪ್ಪನ ಸೊಸೆ ಬರ್ತಾಳಾ? ಆಸ್ತಿ ಬೇಡ ಅಂತ ಬಿಟ್ಬಿಡ್ತಾಳಾ? ಸಾಕು ಸುಮ್ಮನಿರಿ ದಮ್ಮಯ್ಯ. ಹೀಗಾಗುತ್ತೆ ಅಂತ ಅಪ್ಪನಿಗೆ ಕನಸು ಬಿದ್ದಿತ್ತಾ? ಸತ್ಯಕ್ಕೂ ಗಂಡನಿಗೆ ಕೈ ಮುಗಿದಿದ್ದಳು ಸುನಂದೆ. ಮತ್ತು ಪ್ರತಿಕ್ರಿಯೆ ಎಂಬಂತೆ ಅವನು ಅವಳಿಗೆ ಬೆನ್ನು ತಿರುಗಿಸಿ ಮಲಗಿದ್ದ. ತನ್ನ ಅಸಮಾಧಾನವನ್ನು ತೋರ್ಪಡಿಸಿಕೊಳ್ಳುವವನಂತೆ. ತಾನು ನಿರೀಕ್ಷಿಸಿದಷ್ಟು ಯೋಗ್ಯ ಚಿಕಿತ್ಸೆ ಅಮ್ಮನಿಗೆ ಸಿಗುತ್ತಿಲ್ಲ ಎಂದು ಸುನಂದೆಗೆ ಅಸಹಾಯಕತೆಯ ಭಾವ. ಏನು ಮಾಡಿದರೂ ವ್ಯರ್ಥ. ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಎನ್ನುವಂಥದ್ದೇನೋ ಗಂಡನ ಅಂತರಂಗವನ್ನು ಹೊಕ್ಕು ಕೂತಿದೆ. ವ್ಯರ್ಥವಲ್ಲ, ಸಾರ್ಥಕ ಎನ್ನುವ ಪರಿಸ್ಥಿತಿ ಇದ್ದರೂ ಕೈ ಬಿಚ್ಚಿ ಖರ್ಚು ಮಾಡುತ್ತಿದ್ದಾನ ಗಂಡ? ಏನೋ ಅನುಮಾನ. ಕೈ ಸಾಗದವಳ ಕಳವಳ. ಅವನ ಅಪ್ಪ ಹಾಸಿಗೆಹಿಡಿದ ಕಾಲದಲ್ಲಿ ನಿರ್ವಂಚನೆಯಿಂದ ಸೇವೆ ಮಾಡಲಿಲ್ವ ತಾನು? ಅತ್ತೆಯ ಬೇಕು ಬೇಡಗಳನ್ನು ಗಮನಿಸಲಿಲ್ವಾ? ಅದಕ್ಕೆ ಕಿಂಚಿತ್ತೂ ಬೆಲೆಯೂ ಇಲ್ವೇ? ಹಾಗೆಲ್ಲ ತನ್ನ ಕುರಿತು ಅಭಿಮಾನದ ಮಹಾಪೂರ ಹರಿಸಿದ್ದ. ಅತ್ತೆ ಕೂಡ ಬಾಯ್ಬಿಟ್ಟು ಹೇಳಿದ್ದರು ಕೃತಜ್ಞತೆಯಿಂದ, ನಿನ್ನ ತವರಲ್ಲಿ ಒಳ್ಳೆ ಸಂಸ್ಕಾರ ಕಲಿಸಿದ್ದಾರೆ ಕಣೆ, ಅವರ ಹೊಟ್ಟೆ ತಣ್ಣಗಿರಲಿ. ಹೊಗಳಿಕೆಗೆ ಮರಳಾಗಿ ಉಬ್ಬಿದ್ದೂ ಇತ್ತು. ಹೀಗೆ ಉಬ್ಬಿಸುವಷ್ಟು ಇನ್ನಷ್ಟು ಮತ್ತಷ್ಟು ನಿರೀಕ್ಷೆಯ ಹೆಗಲ ಮೇಲೆ ಹೊರಿಸುವ ಒಂದು ಹುನ್ನಾರ ಎಂದು ಅರ್ಥ ಮಾಡಿಕೊಳ್ಳಲಾಗದಷ್ಟು ಅಮಾಯಕತೆ. ಒಂದೊಮ್ಮೆ ಈ ಹೊಗಳಿಕೆಯ ಒಳ ಅರ್ಥ ಈ ನಿರೀಕ್ಷೆಯೇ ಆಗಿದ್ದಿದ್ದರೆ ತನ್ನನ್ನು ತಲೆಯ ಮೇಲಿಟ್ಟುಕೊಂಡು ಮೆರೆಸುವಷ್ಟು ಪ್ರೀತಿ ತೋರಿಸುತ್ತಿದ್ದ ಗಂಡನನ್ನು ನೆಮ್ಮದಿಯಿಂದ ಇರುವಂತೆ ನೋಡಿಕೊಳ್ಳುವುದೇ ಬದುಕಿನ ಸಾರ್ಥಕತೆ ಎಂಬಷ್ಟು ತನ್ನತನವನ್ನು ಕಳೆದುಕೊಳ್ಳಬೇಕಾದ ಅವಶ್ಯಕತೆ ಇತ್ತಾ? ಛೇ ಛೇ, ಮಾಡಿದ ಸೇವೆಗೆ ಬೆಲೆ ಕಟ್ಟಬಾರದು. ಅತ್ತೆ ಹೇಳುವಂತೆ ಅದು ತನ್ನ ಸಂಸ್ಕಾರ. ಅದನ್ನೇ ಗಂಡನಿಂದ ತಾನು ಮರುನಿರೀಕ್ಷೆ ಮಾಡಿದರೆ ತಪ್ಪಾಗುತ್ತದೆಯೇ? ಅಮ್ಮನಿಗೋಸ್ಕರ ಅವನು ಖರ್ಚು ಮಾಡಬಹುದಷ್ಟು ಹಣ ಅಮ್ಮನ ಅಕೌಂಟ್ನಲ್ಲಿದೆ. ಅದನ್ನು ತನ್ನ ಹೆಸರಿಗೆ ನಾಮನಿರ್ದೇಶನ ಮಾಡಿಬಿಟ್ಟಿದ್ದಾಳೆ ಅಮ್ಮ. ಆದರೆ ಅತ್ತಿಗೆಗೆ ದಕ್ಕಬಹುದಾದ ಮನೆಯೆದುರು ಈ ಮೊತ್ತ ಅವನ ಪಾಲಿಗೆ ಹಿರಿದಾಗಿ ಕಾಣುತ್ತಿಲ್ಲ.
ದುಡ್ಡಿನ ಬಗ್ಗೆ ಯೋಚಿಸಬೇಡಿ, ಅಮ್ಮ ಚೆಕ್ಕಿಗೆ ಸಹಿ ಮಾಡಿ ಕೊಡ್ತಾಳೆ ಹೇಳಿದ್ದಾಗಿದೆ. ಆದರೂ ಅಮ್ಮನ ಕುರಿತು ಇವನಿಗೇನೋ ನಿರ್ಲಕ್ಷ್ಯದ ಧೋರಣೆ. ಹೊಳೆಗೆ ಎಸಿಬೇಕಾದರೂ ಲೆಕ್ಕ ಮಾಡಿ ಎಸಿಬೇಕು ಕಣೇ ಅಂತಾನೆ. ಅಮ್ಮನಿಗೋಸ್ಕರ ಖರ್ಚು ಮಾಡುವ ದುಡ್ಡು ಯಾವ ಪ್ರಯೋಜನಕ್ಕೂ ಬರುವುದಿಲ್ಲ ಎನ್ನುವ ಸಂಶಯದಿಂದ ಮನುಷ್ಯ ಪ್ರಯತ್ನ ಕೈಬಿಡಲಾಗುವುದೇ? ಕೊನೆ ಉಸಿರು ಇರುವವರೆಗೆ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕಾದದ್ದು ಮಗಳಾದ ತನ್ನ ಕರ್ತವ್ಯ ಅಲ್ವೇ? ಎಷ್ಟೆಲ್ಲ ಪ್ರೀತಿಯ ಮಳೆ ಸುರಿಸಿ ತಮಗೋಸ್ಕರ ಸರ್ವಸುಖವನ್ನೇ ತ್ಯಾಗ ಮಾಡಿ ಮಕ್ಕಳ ಅಭ್ಯುದಯವೇ ಬದುಕಿನ ಏಕೈಕ ಗುರಿ ಎನ್ನುವಂತೆ ಜೀವ ಸವೆಸಿಯಾದರೂ ಕೊನೆಗಾಲದಲ್ಲಿ ಯಾಕೆ ವೃಥಾ ಹೊರೆ ಎನಿಸಿಕೊಳ್ಳುತ್ತಾರೆ? ಎಷ್ಟು ಮಾಡಿದರೂ ಇನ್ನೂ ಅಷ್ಟೇ ಎಂದು ಅವರ ವಯಸ್ಸಿನ ಮೇಲೆ ದೋಷ ಹೊರಿಸಿ ಕರ್ತವ್ಯದಿಂದ ನುಣುಚಿಕೊಳ್ಳುತ್ತಾರೆ ವಾರಸುದಾರರು. ಅಮ್ಮನಿಗೆ ಅದೇನೋ ಸಂಕಟವಾಗುತ್ತಿರುತ್ತದೆಯೋ, ಹಗಲು ರಾತ್ರಿಯ ಪರಿವೇ ಇಲ್ಲದೆ ತನ್ನ ಹೆಸರು ಹಿಡಿದು ಕರೆಯುತ್ತಲೇ ಇರುತ್ತಾಳೆ. ನಡುರಾತ್ರಿಯ ನಿಶಬ್ದದಲ್ಲಿ ಸುನೀ ಎನ್ನುವ ಅಮ್ಮನ ಕರೆ ಮನೆಯವರ ನಿದ್ದೆಗೆಡಿಸುತ್ತದೆ. ಇವಳು ಎದ್ದು ಕೂತರೆ ಗಂಡ ಕೈ ಹಿಡಿದು ತಡೆಯುತ್ತಾನೆ. ಸುಮ್ಮನೆ ಮಲಗ್ಲೆ, ಕನವರಿಸ್ತಿರ್ತಾರೆ ಅವರು. ಕನವರಿಕೆಯೇ ಇರ್ಬೋದು. ವಾಸ್ತವವಾಗಿ ಅಲ್ಲಿ ಅಮ್ಮನ ಸನಿಹದಲ್ಲಿ ತಾನು ಹಾಸಿಗೆ ಬಿಚ್ಚಿ ಮಲಗಬೇಕಿತ್ತು. ಇವನಿಗೆ ಅದು ಅಪಥ್ಯವಾಗುತ್ತದೆ ಎಂದು ಇವನ ಇಷ್ಟಕ್ಕೆ ಬೆಲೆ ಕೊಟ್ಟಿದ್ದು ತನ್ನ ಔದಾರ್ಯವೇ ಅಥವಾ ಅನೇಕ ವರ್ಷಗಳಿಂದ ಅಭ್ಯಾಸವಾಗಿದ್ದ ಇವನ ಸಾಮೀಪ್ಯವನ್ನು ದೂರೀಕರಿಸಿ ಕಾಯಿಲೆ ಬಿದ್ದ ತನ್ನಮ್ಮನ ಹೇಲೆಯಲ್ಲಿ ಅವಳೊಡನೆ ರಾತ್ರಿ ಕಳೆಯುವುದು ತನ್ನ ಮನಸ್ಸಿಗೂ ಇಷ್ಟವಾಗದ ಸಂಗತಿಯೇ? ಇಂಥ ಯೋಚನೆ ಬಂದಾಗ ಜಗ್ಗೆನಿಸುತ್ತದೆ ಸುನಂದೆಯ ಎದೆ. ಸಂಬಂಧ, ಅದರಲ್ಲೂ ರಕ್ತ ಸಂಬಂಧ ಕೂಡ ಹೀಗೆ ಸ್ವಾರ್ಥದ ಮಸುಕಿನಲ್ಲಿ ಆಸರೆ ಕಂಡುಕೊಳ್ಳುತ್ತದೆ ಎಂದರೆ ಅದೆಂಥ ಸಂಬಂಧ? ಸುನಂದೆಯ ತಳಮಳಕ್ಕೆ ಪೂರ್ಣ ವಿರಾಮ ಬೀಳುವ ಕಾಲ ಬಂದೇ ಬಂತು. ಒಂದು ಬೆಳಿಗ್ಗೆ ಕಾಫಿ ಕುಡಿಯುತ್ತಾ ಡೈನಿಂಗ್ ಟೇಬಲ್ನಲ್ಲಿ ಎದುರು ಬದುರು ಕುಳಿತಿದ್ದ ತಾಯಿ ಮಗ ಮಾತನಾಡಿಕೊಳ್ಳುತ್ತಿದ್ದುದು ಸುನಂದೆಯ ಕಿವಿಗೆ ಬಿತ್ತು. ರಾತ್ರಿ ಇಡೀ ಕಣ್ಣು ಮುಚ್ಚಿ ನಿದ್ದೆ ಬರಲಿಲ್ಲ ಕಣೋ. ಇವರ ನರಳಾಟ ದಿನ ಹೋದಾಗೆ ಜಾಸ್ತಿ ಆಗ್ತಿದೆ. ನಂಗೂ ಅಷ್ಟೇ ಅಮ್ಮ, ತಲೆ ಕೆಟ್ಟೋಗಿದೆ ನನಗೆ. ಇದೆಲ್ಲ ರಗಳೆ ಮುಗಿಯೋದು ಇನ್ನು ಯಾವಾಗಲೋ. ಉದ್ದೇಶಪೂರ್ವಕವಾಗಿರಲಿಕ್ಕಿಲ್ಲ, ಅನುದ್ದೇಶಪೂರ್ವಕವಾಗಿ ಇಬ್ಬರೂ ಇಳಿದನಿಯಲ್ಲಿ ಮಾತನಾಡಿಕೊಂಡಿದ್ದರು. ಸುನಂದೆಯ ಇರುವು ಅವರ ಗಮನಕ್ಕೆ ಬಂದಿರಲಿಕ್ಕಿಲ್ಲ. ಆದರೆ ಆ ಕ್ಷಣ ಸುನಂದೆ ಬಹಳ ದಿನಗಳಿಂದ ತನ್ನ ಮನಸ್ಸಿನಲ್ಲಿ ರೂಪುಗೊಳ್ಳುತ್ತಿದ್ದ ಪರಿಹಾರವೊಂದನ್ನು ಕಾರ್ಯರೂಪಕ್ಕೆ ತರುವ ದೃಢ ನಿರ್ಧಾರ ಮಾಡಿದಳು. ಒಳಗಿನ ತಳಮಳ ಒಂದಲ್ಪ ಮಟ್ಟಿಗೆ ಶಾಂತವಾದ ಭಾವ, ನೆಮ್ಮದಿ. ಹುಚ್ಚ ನಿಂಗೆ, ಕಾಯಿಲೆ ಇರುವವರನ್ನು ಸಣ್ಣ ಹುಡುಗನನ್ನು ಕಟ್ಟಿಕೊಂಡು ಎಲ್ಲ ನಿಭಾಯಿಸ್ತೀನಿ ಅಂತೀಯಲ್ಲ, ಇಲ್ಲೇನು ಕೊರತೆಯಾಗಿದೆ? ಎಷ್ಟಾದರೂ ಅದು ನಮ್ಮಮ್ಮನ ಸ್ವಂತ ಮನೆ. ಕೊನೆಗಾಲ ಬರುವುದಾದರೆ ಅಲ್ಲೇ ಬರಲಿ, ಅವಳಿಗೆ ನೆಮ್ಮದಿಯಾಗುತ್ತೆ. ಎಷ್ಟು ತಿಂಗಳಾದರೂ ಎಳೀಬಹುದು, ವರ್ಷಗಟ್ಟಲೆ ಆದರೆ? ಏನಂತೆ, ದೇವರಿದ್ದಾನೆ, ನೋಡ್ಕೊಳ್ತಾನೆ. ಅಮ್ಮನ ಸೇವೆ ಮಾಡಿದ ಪುಣ್ಯ ಸಿಗುತ್ತೆ. ಇಲ್ಲಿ ನಮ್ಮಿಬ್ಬರ ಗತಿ ಏನು ಅಂತ ಯೋಚನೆ ಮಾಡಿದ್ಯಾ? ಅತ್ತೆ ಇದ್ದಾರಲ್ಲ, ದುಡ್ಡು ಕೊಟ್ಟರೆ ಜನ ಸಿಗ್ತಾರೆ.
ಸುನಂದೆಯ ಹಠಕ್ಕೆ ಮಣಿದು ದುಸು ಬುಸು ಎನ್ನುತ್ತಲೇ ಅವಳನ್ನು ಬೀಳ್ಕೊಟ್ಟಿದ್ದ ಪತಿ ಪರಮೇಶ್ವರ. ಒಂದು ಪಕ್ಕದಲ್ಲಿ ತನ್ನಮ್ಮನನ್ನು, ಮತ್ತೊಂದು ಪಕ್ಕದಲ್ಲಿ ಮಗನನ್ನು ಎರಡು ಕೈಗಳಿಂದ ಬಳಸಿಕೊಂಡು ಬಾಡಿಗೆಯ ವಾಹನದಲ್ಲಿ ತವರಿನತ್ತ ತೆರಳುತ್ತಿದ್ದ ಸುನಂದೆಯ ಮನಸ್ಸಿನಲ್ಲಿ ಸಮ್ಮಿಶ್ರ ಯೋಚನೆಗಳು. ಹಳೆ ಬೇರು ಹೊಸ ಚಿಗುರಿನ ಸ್ಪರ್ಶ ಸುಖ. ಅಮ್ಮನ ಮುಖದಲ್ಲಿ ಕಾಣಿಸುತ್ತಿರುವಂತೆನಿಸುವ ಸಮಾಧಾನದ ಸೆಳಕು ತನ್ನ ಕಲ್ಪನೆಯೂ ಇರಬಹುದು. ಆದರೆ ಸುನಂದೆಗನಿಸುತ್ತಿತ್ತು, ಘನತೆಯ ಸಾವು ಎನ್ನುವುದು ಕೊನೆಯ ಕ್ಷಣಗಳನ್ನೆದುರಿಸುತ್ತಿರುವ ಜೀವಕ್ಕೆ ಸಂಬಂಧಿಸಿದ ಮತ್ತೊಂದು ಜೀವ ಕೊಡಮಾಡಬಹುದಾದ ಬಹುದೊಡ್ಡ ಉಡುಗೊರೆ, ಋಣ ಸಂದಾಯದ ದ್ಯೋತಕ. ವಯಸ್ಸಾದರೇನು, ವೃದ್ಧರಿಗೆ ಭಾವನೆಗಳಿರುವುದಿಲ್ಲವೇ? ನಿರ್ಲಕ್ಷ್ಯವೋ ತಾತ್ಸಾರವೋ ನಾಟುವುದಿಲ್ಲವೇ ಮನಸ್ಸಿಗೆ? ನೋಯುವುದಿಲ್ಲವೇ ಚೇತನ? ಘನತೆಯ ಬದುಕು ಮತ್ತು ಸಾವು ಮನುಷ್ಯ ಮಾತ್ರರ ಅಂತರಂಗವನ್ನಾಳುವ ಅವ್ಯಕ್ತ ಬಯಕೆಗಳು. ಹಾರಾಡುತ್ತಿದ್ದ ಅಮ್ಮನ ತಲೆಗೂದಲನ್ನು ಕೈಯಿಂದ ಒಪ್ಪ ಮಾಡುವಾಗ ಸುನಂದೆಗೆ ಸರಿಯಾದ ತೀರ್ಮಾನ ಮಾಡಿದೆನೆನ್ನುವ ಸಾರ್ಥಕ್ಯತೆಯ ಭಾವದೊಡನೆ ಕೈ ಹಿಡಿದವನ ಜೊತೆ ಮೊದಲಿನಂತೆ ನಿಷ್ಕಲ್ಮಶ ಪ್ರೀತಿ ತೋರಿಸಲು ತನ್ನಿಂದ ಸಾಧ್ಯವಾಗಬಹುದೇ ಎನ್ನುವ ಸಂಶಯದ ಕರಿನೆರಳು. ಮುಖವಾಡ ಕಳಚಿ ಬೀಳುವವರೆಗೆ ಎಲ್ಲರೂ ಸುಭಗರು, ಎಲ್ಲರೂ ಮುಖವಾಡ ಹಾಕಿಕೊಂಡೇ ಬದುಕುವವರೇ ಎನ್ನುವುದನ್ನು ಒಪ್ಪಿಕೊಂಡರೆ, ಅರ್ಥ ಮಾಡಿಕೊಂಡರೆ ಬದುಕು ಸಲೀಸು. ಈ ಮಟ್ಟಿಗಿನ ಹೊಂದಾಣಿಕೆ ಅಗತ್ಯ ಮಾತ್ರವಲ್ಲ, ಅನಿವಾರ್ಯ ಕೂಡ ಎಂದುಕೊಳ್ಳುವಾಗ ಅಮ್ಮನ ಹೆಗಲು ಬಳಸಿದ ಸುನಂದೆಯ ಕೈಗಳು ಅವಳಿಗೆ ಅರಿವಿಲ್ಲದೆ ಅಮ್ಮನ ಭುಜ ತಟ್ಟುತ್ತಿದ್ದವು. ಎಳೆ ಮಗುವನ್ನು ಲಾಲಿಸಿ ರಮಿಸುವಂತೆ. ಅಮ್ಮ ಅರೆಗಣ್ಣು ಮುಚ್ಚಿ ಮಲಗಿದ್ದರು, ಮಗಳ ತೋಳಿನಾಸರೆಯಲ್ಲಿ ಮಗುವಿನಂತೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ಸ್ನೇಹಿತರೆ, ನನ್ನ ಕಥೆಯಲ್ಲಿ ನಿಮಗೆ ಏನು ಅರ್ಥ ಆಗಿದೆ ಅಂತ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.